Sri Kateramma temple ದೇವಸ್ಥಾನ ರೂಟ್. ಸೊ ಪೂರ್ತಿ ರೂಟ್ ನಾವೆಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಆ ರೂಟ್ ಎಂಡಿಂಗ್ವರೆಗೂ ಒಂದು ವೀಡಿಯೋ ಇದೆ. ಆ ನೇಚರ್ನ, ಆ ಒಂದು ರೋಡ್ನ ಸಖತ್ತಾಗಿ ಎಂಜಾಯ್ ಮಾಡಿ ಆ್ಯಂಡ್ ವೀಡಿಯೋನ ಎಂಡ್ವರೆಗೂ ನೋಡಿ. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೈನಲ್ ಆಗಿ ನಾವು ಅದು ದೇವಸ್ಥಾನ ಹತ್ರಕ್ಕೆ ರೀಚ್ ಆಗೋಗ್ಬಿಟ್ವಿ, ಶ್ರೀ ಕಟೇರಮ್ಮ ಟೆಂಪಲ್. ಸೊ ಈ ಟೆಂಪಲ್ಗೆ ನಾನು ಆಲ್ಮೋಸ್ಟು 6-7 ಟೈಮ್ಸ್ ಬಂದಿದ್ದೆ. ಸೊ ಇದು ಯಾವ ಟೈಮ್ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ನಾನು ಬಂದೆ ಆ್ಯಂಡ್ ಅಲ್ಲಿ ನೋಡಿದ್ರೆ ಪಾರ್ಕಿಂಗ್ ಫೀ ಕಲೆಕ್ಟ್ ಮಾಡ್ತಾರೆ, ಬಟ್ ನಾನು ಬಂದ ಟೈಮ್ಗೆ ಯಾರಿಲ್ಲ ಅಥವಾ ತುಂಬ ಜನ ಬಂದೇ ಇಲ್ಲ. ಸೊ ನಾನು ನನ್ನ ಫ್ರೆಂಡ್ ಅದೇ ಸೋಮವಾರ ಹೋಗಿದ್ವಲ್ಲ, ಸೊ ಯಾರೂ ಇಲ್ಲ. ಬಟ್ ಅಲ್ಲಿ ಪಾರ್ಕಿಂಗ್ ಫೀ ಕಟ್ಟಬೇಕಾ ಹುಡುಗ ಸಹ ಕಾಣಿಸಿಲ್ಲ. Skipped it, it's okay. And ಬಂದುಬಿಟ್ವಿ. So ಪೂರ್ತಿಯಾಗಿ ದೇವಸ್ಥಾನ ಇಲ್ಲಿಂದ ನಾವು ಎಂಟ್ರಿ ಕೊಟ್ವಿ. ಸೊ ಇಲ್ಲಿ ನೀವು ನೋಡಿರ್ಬೋದು, ಇದನ್ನು ತುಂಬ ವೀಡಿಯೋಸಲ್ಲಿ ಕೂಡ ನೀವು ನೋಡಿರ್ತೀರ. ಆ್ಯಂಡ್ ಇಲ್ಲಿಂದ ಹಿಂಗೆ ಇದೇ ಸ್ವಲ್ಪ ಮುಂದೆ ಹೋದರೆ ಸೊ ಸ್ಟ್ರೈಟ್ ಇಲ್ಲಿಂದಾನೇ ಎಂಟ್ರೀಸ್. ಆ್ಯಂಡ್ ಇನ್ನೊಂದು ಕಡೆ ಕೂಡ ಎಂಟ್ರಿ ಇರುತ್ತೆ ನಿಮಗೆ. ಆ್ಯಂಡ್ ಹಾಗೆ ಡೈರೆಕ್ಟ್ ಹೊಸಕೋಟೆಯಿಂದ ಇಲ್ಲಿಗೆ ಬಸ್ ಟ್ರಾವೆಲಿಂಗ್ ಕೂಡ ನಮಗಿರುತ್ತೆ. ಸೊ ಬಸ್ಸಲ್ಲಿ ಕೂಡ ನೀವು ಬರ್ಬೋದು. ಸೊ ವುಮೆನ್ಸ್ ಆದರೆ ಅವ್ರ ಆಧಾರ್ ಕಾರ್ಡ್ ನೋಡ್ಸ್ಕೊಂಡು ಬರ್ಬೋದು. ಆ್ಯಂಡ್ ಮೆನ್ಸ್ ಆದರೆ ಆ್ಯಸ್ it is ಅವ್ರು ಏನಿದೆಯೋ ಫೀಸು, ಬಸ್ಗೆ ಏನು ಟಿಕೆಟ್ ಕೊಡ್ಬೇಕು ಅದು ಕೊಟ್ಬಿಟ್ಟು ಬರಬೇಕು. ಆ್ಯಂಡ್ ಹಾಗೆ ಸ್ವಲ್ಪ ಮುಂದೆ ಹೋದರೆ ಸೊ ನೋಡಿ ಇದೇ ಬಸ್ಸು ಶ್ರೀ ಕಾಟೇರಮ್ಮ ಕಂಬಳಿಪುರ ಉಪ್ರಳ್ಳಿ ಹತ್ರ ಟ್ರಾವೆಲ್ ಮಾಡ್ಕೊಂಡು ಬರುತ್ತೆ. ಸಿಂಗಲ್ ರೋಡು, ನೀವು ಏನಾದರೂ ರೋಡ್ ನೋಡಿದ್ವೋ ಆ ರೋಡಲ್ಲಿ ಬರುತ್ತೆ. ಸೊ ಇಲ್ಲಿಗೆ ನಾವು ಆಲ್ಮೋಸ್ಟು ಟೆಂಪಲ್ಗೆ ಒಂದು ಇನ್ಸೈಡ್ ಬಂದುಬಿಟ್ವಿ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಇದೇ ಎಂಟ್ರಿ. ಆ್ಯಂಡ್ ಅಲ್ಲೋದರೆ ಸ್ಲಿಪ್ಪರ್ಸ್ ಬಿಡೋದಕ್ಕೆ ಆಲ್ಮೋಸ್ಟು 20 ರೂಪಾಯಿ ಕೊಡಬೇಕು. ಅದಕ್ಕೆ ನಾನು ನನ್ನ ಫ್ರೆಂಡ್ ಯಾವುದೋ ಒಂದು ಕಡಿ ಬಳ್ಳಿ ಒಂದು ಜಾಗ ನೋಡಿಬಿಟ್ಟು ಟಕ್ಕಂತ ಅಲ್ಲಿ ಇಬ್ಬರು ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಅಲ್ಲಿಂದ ಜಂಪ್ ಆಗಿಬಿಟ್ವಿ. ಸೊ ಆ್ಯಂಡ್ ಹಾಗೆ ಮುಂದೆ ನೋಡ್ಕೊಂಡು ಹೋದ್ರೆ ಇಲ್ಲಿ ಆಟೋ ಎಲ್ಲ ಹೋಗ್ತಾ ಇದೆಯಲ್ಲ, ಸೊ ಇಲ್ಲಿಂದಾನೇ ಎಂಟ್ರಿ ನಮಗೆ. ಸೊ ಅಲ್ಲಿ ಬ್ಯಾಗ್ ಕಾಣಿಸ್ತಿದೆ ನೋಡಿ, ಅಲ್ಲಿ ಕೊಡಬೇಕು 20 ರೂಪಾಯಿ ಕೊಟ್ಟು ಅಲ್ಲಿ ಇದು ಮಾಡಬೇಕು, ನಾವು ಕೊಟ್ಟಿಲ್ಲ. ಆ್ಯಂಡ್ ಇದು ಕಡೆಯಿಂದನೇ ಹೋಗಿ ಸೊ ಇಲ್ಲಿಂದಾನೇ ಸ್ಟಾರ್ಟು. ಇಲ್ಲಿ ನೀಟಾಗಿ ನಾವು ನಮ್ಮ ಕಾಲು ತೊಳ್ಕೊಂಡು, ಕಾಲು ಗೀಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗಬೇಕು. ಸೊ ಇಲ್ಲಿ ನೀರು ಬಿಟ್ಟರೆ ಆ ನೀರು ನನ್ನ ಕಾಲ ಮೇಲೆ ತಪ್ಪ ಬೇರೆ ಜಾಗದಲ್ಲಿ ಅವೆಲ್ಲ ಬೀಳ್ತೈತೆ. ಆಮೇಲೆ ಸ್ವಲ್ಪ ಅದು ಕಡೆ ಹೋಗಿ ಏನೋ ಟ್ಯಾಪಲ್ಲಿ ಕರೆಕ್ಟಾಗಿ ಬಂತು. ಇಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ನೀರು ಒಂಥರ, ಅಲ್ಲಿ ಬರ್ತಾ ಇರೋದು ಒಂಥರ. ವಿಡಿಯೋದಲ್ಲಿ ಡಾಟ್ ಡಾಟ್ ಕಾಣಿಸ್ತಾ ಇದೆ ನಿಮಗೆ, ಬಟ್ ನಾರ್ಮಲಾಗಿ ಹೆಂಗೆ ಕಾಣಿಸುತ್ತೋ ಹಂಗೆ ಕಾಣಿಸ್ತು ನನಗೆ. ಸೊ ಇಲ್ಲೆಲ್ಲ ನೀಟಾಗಿ ನಾವು ವಾಶ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಸ್ಟಾರ್ಟಿಂಗಲ್ಲೇ ನಮಗೆ ಗಣೇಶ ಟೆಂಪಲ್ ಇದೆ. ಸೊ ಯಾವುದು ಒಳ್ಳೆ ಇದಾದರೂ ಗಣೇಶದಿಂದ ಸ್ಟಾರ್ಟ್ ಆಗಬೇಕಂತಾರಲ್ಲ, ಸೊ ಆ ಲೆಕ್ಕಾಚಾರದಲ್ಲಿ ಇಲ್ಲಿ ಗರಿಕೆ ಕಡ್ಡಿ ಕೂಡ ಇರುತ್ತೆ, ನೀವು ಅದು ತೊಗೊಂಡು ಹೋಗ್ಬೋದು, ಅರ್ಪಣೆ ಮಾಡ್ಬೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ತಾನೆ, ಸೊ ಇದೇ ಗಣೇಶ ಟೆಂಪಲ್. ನೀವು ಬಂದಿದ ತಕ್ಷಣ ಫಸ್ಟ್ ಎಂಟ್ರಿದಲ್ಲಿ ಸೊ ಗಣೇಶ ಟೆಂಪಲ್ನಾದರೆ ನೀವು ಇಲ್ಲಿ ನೋಡ್ಬೋದು. ನೋಡಿದ ಹಾಗೆ ನೆಕ್ಸ್ಟ್ ಅಲ್ಲಿಂದಾನೆ ಸೊ ಕೆಳಗಡೆ ಇಳಿದ್ಬಿಟ್ಟು ಸೊ ಇಲ್ಲಿಂದಾನೆ ನಮಗೆ ಮೇಯ್ನ್ ಟೆಂಪಲ್ಗೆ ನಮಗೆ ಎಂಟ್ರಿ ಇರುತ್ತೆ. ಸೊ ಇದು ನಾನು ನೀಟಾಗಿ ದರ್ಶನ ಮಾಡಿಕೊಂಡೆ. ಸೊ ಅಲ್ಲಿ ಗರಿಕೆ ಇರುತ್ತೆ, ಗರಿಕೆ ಕೂಡ ಗಣೇಶಗೆ ತುಂಬ ಇಷ್ಟ, ಅದನ್ನು ನೀವು ಈಸ್ಕೊಂಡಾದರೆ ಅಲ್ಲಿ ಅರ್ಪಣೆ ಮಾಡ್ಬೋದು. ಸೊ ಆ್ಯಂಡ್ ಹಾಗೆ ಹಿಂಗೆ ಮುಂದಕ್ಕೆ ಬಂದ್ಬಿಟ್ರೆ ಸೊ ನಾವು ಆಲ್ಮೋಸ್ಟ್ ಟೆಂಪಲ್ಗೆ ರೀಚ್ ಆಗ್ಬಿಟ್ವಿ. ಸೊ I mean inside ಬಂದ್ಬಿಟ್ವಿ. So ಇದೇ ಮರ, ಸೊ ತುಂಬ the most ಫೇಮಸ್ಡ್. ನೋಡಿ ಎಷ್ಟೊಂದು ಕಾಯಿ ಕಟ್ಟಿದ್ದಾರೆ ಅಂದರೆ, ಸೊ ಜೋಡಿ ಮರ ಅಂತಾರೆ. ಸೊ ಆ ಮರಕ್ಕೆ ಈ ಕಾಯಿ ಒಂದು ಅರ್ಪಣೆ ಮಾಡ್ತಾರೆ. ಸೊ ಈ ದೇವಸ್ಥಾನದಲ್ಲಿ ಹೇಗೆ ಅಂದರೆ, ಸೊ ನೀವೇನಾದರೂ ಕೋರ್ಕೊಂಡ್ರೆ, ನಿಮ್ದು ಏನಾದರೂ ಆಗಬೇಕು ಅಂದರೆ, ಏನಾದರೂ ಪ್ರಾಬ್ಲಮ್ಸ್ ಕ್ಲಿಯರ್ ಆಗಬೇಕು ಅಂದರೆ, ಮಾಟ ಮಂತ್ರ ಇರಲಿ, ಸೊ ಯಾವುದಾದ್ರೂ ಮನೆಯಲ್ಲಿ ಬೇಜಾರಿರಲಿ, ಯಾವತ್ತೂಗೆ ಕ್ಲಿಯರ್ ಆಗದಿರೋ ಪ್ರಾಬ್ಲಮ್ಸ್ ಇಲ್ಲಿ ಯಾವುದಾದ್ರೂ ಇದ್ದರೆ ನಾವು ಇಲ್ಲಿಗೆ ಬಂದು ಅದೊಂದು ದೇವ್ರ ಹತ್ರ ನಾವು ಹಾನೆಸ್ಟಾಗಿ ದೇವ್ರನ್ನ ನಂಬಿ ಕರೆಕ್ಟಾಗಿ ನಾವು ಇದು ಮಾಡ್ಕೊಂಡೋದ್ರೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ಅಂತಾರೆ. ಸೊ ಅದಕ್ಕೆ ಇನ್ಸ್ಟೆಡ್ ಆಫ್ ಇನ್ನೊಂದು ಏನಂತಾರೆ, ಸೊ ನಾವು ನಮ್ಮ ಮೇಲೆ ನಾವು ಬಿಲೀವ್ ಆಗಿರಬೇಕು, ದೇವ್ರ ಮೇಲೆ ಬಿಲೀವ್ ಮಾಡಬೇಕು. ಆ್ಯಂಡ್ ಆಗಿ ಇಲ್ಲಿ ನೋಡ್ತಾ ಇದ್ದಾರೆ ಇಷ್ಟೊಂದು ಕೀಸ್ ಇದೆ. ಸೊ ಇದು ಕೂಡ ಅವರೇನೋ ಹರಕೆ ಕಟ್ಕೊಂಡು ಕಟ್ಟಿರೋದೆ. ಆ್ಯಂಡ್ ಆಗಿ ಇಲ್ಲಿ ನೋಡಿ, ಇದು the main statue, ತುಂಬ ಫೇಮಸ್ ಆಗಿರೋ ಸ್ಟ್ಯಾಚು ಇದು. ಸೊ ಇಲ್ಲಿ ಬಂದೆ, ಅವ್ನು ಯಾರೋ ಅಲ್ಲ, ನನ್ನ ಫ್ರೆಂಡೇ ಅವನು, ನಗೀತಾ ಇದ್ದಾನೆ, ನೀನು ಕೂಡ ಯೂಟ್ಯೂಬಲ್ಲಿ ಬರ್ತೀಯ ಅಂತ ವ್ಲಾಗ್ ಅಂತ. ಅಂದ್ ಆಗಿಲ್ಲ ಆಗಿದ್ದೆ. ಸೊ ನೆಕ್ಸ್ಟ್ ದರ್ಶನಗೆ. ಸೊ ನಾನು ನನ್ನ ಫ್ರೆಂಡ್ ಆದರೆ ಸೋಮವಾರ ಬಂದ್ವಲ್ಲ, ಸೊ ಸೋಮವಾರ ಬಂದಿದ್ದ ಕಾರಣ ತುಂಬ ಜನ ಯಾರೂ ಬಂದಿಲ್ಲ. ಆ್ಯಂಡ್ ನಾನು ಕೂಡ ಕಾಯಿ ತೊಗೊಂಡಿಲ್ಲ. ಸೊ ನೆಕ್ಸ್ಟ್ ಹಾಗೆ ಇಲ್ಲಿ ದರ್ಶನ ಆಗಿದೆ, ನಿಮಗೆ ಕಾಯಿ ಕೌಂಟ್ರಲ್ಲಿ ತೊಗೊಳೋದು ಅಂತ ಕೂಡ ನಾನು ನೋಡಿಸ್ತೀನಿ. ನನ್ನ ವೀಡಿಯೋ ಮಾತ್ರ, ನನ್ನ ವೀಡಿಯೋ ಸೆಲ್ಫಿ ತಗೊಂಡಾಗ ಮಾತ್ರ ವೀಡಿಯೋ ಸ್ಟಕ್ ಆಗಿಬಿಡುತ್ತೆ. ಆ್ಯಂಡ್ ಇದು ಕಡ್ದಾಗದು ಮಾತ್ರ ಕ್ಲಿಯರಾಗಿ ಬರುತ್ತೆ, ಪರವಾಗಿಲ್ಲ, ನೀವನ್ನ ಕ್ಲಿಯರಾಗಿ ನೋಡ್ತೀರ. ಸೊ ಇದು ನೋಡಿದ್ರೆ ಎಲ್ಲಿ ನೋಡಿದ್ರು ಕೂಡ ನಮಗೆ ಈ ಬೀಗಗಳು ಇವು ಕಾಣಿಸ್ತಾ ಇದೆ. ಒಂದು ಚೀಟಿದಲ್ಲಿ ಹೆಸರು, ಫೋಟೋ ಏನೋ ಹಾಕಿದ್ದಾರೆ, ಗೊತ್ತಿಲ್ಲ ನನಗೆ. ಸೊ ಏನೋ ಗೊತ್ತಿಲ್ಲ ನನಗೆ ಮಾತ್ರ. ಇಲ್ಲಿ ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋದಂತೂ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಹಾಗೆ ಅದೇ ರೀತಿ ಇದೊಂದು ತುಂಬ ಕಿತಾಬ್ ಬಂದಿದ್ದೀನಲ್ಲ, ಅದಕ್ಕೆ ಈ ಟೈಮ್ ನಾನು ವೀಡಿಯೋ ಮಾಡೋಂಥ ಪ್ಲ್ಯಾನ್ ಮಾಡಿದೆ. ನೀಟಾಗಿ ದರ್ಶನ ಬರುತ್ತೆ, ದರ್ಶನ ಮಾಡ್ಕೊಳ್ಳಿ ಚೆನ್ನಾಗಿ. ದರ್ಶನ ಮಾಡ್ಕೊಂಡು ಹಂಗೆ ಆಚೆಗಡೆ ಬಂದರೆ ಅಲ್ಲೇ ಅಂದರೆ ಆಚೆಗಡೆ ಎಲ್ಲ ಗೋಪುರ ಹತ್ರನೇ ಸೈಡಲ್ಲೆಲ್ಲ ಕಾಯಿನ್ ಇಕ್ತಾ ಇರ್ತಾರೆ. ಕಾಯಿನ್ ಅಂತ ಇಕ್ಬೋದು, ನೀವು ಇಕ್ಕಿದ್ರೆ ಇಕ್ಬೋದು. ಆ್ಯಂಡ್ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಕುರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಔಟ್ಸೈಡ್ ಬಂದ್ವಿ. ಸೊ ಔಟ್ಸೈಡಿಂದ ಬಂದ ತಕ್ಷಣ ನಮ್ಗೆ ಇಲ್ಲಿ ದೇವ್ರ ಫೋಟೋಸ್ ಆಗಲಿ, ಸೊ ನಿಮ್ಮ ಗಾಡಿ ಕಟ್ಕೊಳೋದಕ್ಕೆ ಕೀ ಬಂಚ್ ಆ ರೀತಿ ಏನೇನೋ ಶಾಪಿಂಗ್ಸ್ ಎಲ್ಲ ಇದೆ ಚಿಕ್ಕ ಚಿಕ್ಕದಾಗೆ. ಸೊ ನಾನಂತೂ ಏನೂ ಶಾಪಿಂಗ್ ಮಾಡೋಕೆ ಹೋಗಲಿಲ್ಲ. ಆ್ಯಂಡ್ ಡೈರೆಕ್ಟ್ ನನಗೆ ಈ ಫೇವ್ರೆಟ್ ಪ್ಲೇಸ್ಗೆ ನಾನು ಬಂದ್ಬಿಟ್ಟೆ. ನೋಡಿ ಇವಾಗ ಕೂಡ ಸ್ಟಕ್ ಆಗ್ತಾಯಿದೆ. ಆ್ಯಂಡ್ ಇದು ಕಡೆಯಿಂದ ನೋಡಿದ್ರೆ ಸೊ ಇದು ಇಲ್ಲಿ ಬೀಗಗಳಾದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಟ್ಟಿದ್ದಾವೆ. ಅಷ್ಟ ದಿಗ್ಬಂಧನ ಏನೋ ಅಂತಾರೆ, ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಬಂದ್ವಿ, ನಮ್ಮ ಫ್ರೆಂಡ್ ಅದರಲ್ಲಿ ಯಾರಿಗೋ ಒಬ್ರಿಗೆ ಫೋಟೋ ಕೊಟ್ಬಿಟ್ಟು ಅವ್ರಿಗೆ ಅಂದರೆ ಹೆಲ್ಪ್ ಮಾಡಿಬಿಟ್ಟು ಬರ್ತಾ ಇದ್ದಾನೆ, ಅವ್ರಿಗೊಂದು ಫೋಟೋ ತಗೊಂಡು. ಸೊ ಇಲ್ಲಿಂದ ನೋಡಿ ಕ್ಲಿಯರ್ ಕಟ್ ವ್ಯೂ ದೇವ್ರದ್ದು. ಸೊ ಶ್ರೀ ಕಾಳಿಕಾ ದೇವಿ ಅಂತಾರೆ.
ತುಂಬ ಫೇಮಸ್ಡ್ ಸ್ಟ್ಯಾಚು ಆಗ್ಬಿಟ್ಟಿದೆ ಇವಾಗ ಇದು ಕರ್ನಾಟಕದಲ್ಲಿ. ಹೊಸಕೋಟೆದಲ್ಲಾದರೆ ಪ್ರತಿಯೊಬ್ಬರು ಗೊತ್ತಿಲ್ಲದಿರೋರಂತೂ ಇಲ್ಲ ಕಾಟೇರಮ್ಮ ಟೆಂಪಲ್ ಅಂದರೆ. ಅದಕ್ಕೆ ನಾವಿಲ್ಲಿ ಬಂದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇದೇ ತೆಂಗಿನಕಾಯಿ ಕೌಂಟ್ರ್. ಇಲ್ಲಿಂದ ತೊಗೊಂಡೆ ನೀವು ದರ್ಶನಕ್ಕೆ ಹೋಗ್ಬೋದು. ಆ್ಯಂಡ್ ತೆಂಗಿನಕಾಯಿ ಕೌಂಟ್ರ್ ಪಕ್ಕದಲ್ಲೇ ಈ ಪ್ಲೇಸ್ ಇರುತ್ತೆ, ಬಟ್ ನೀವು ಅಲ್ಲಿಂದ ಹೋಗಬೇಡಿ. ಸೊ ಹಿಂಗೆ ನೀವು ಹೇಗಾದ್ರೆ ಎಂಟ್ರಿ ಕೊಟ್ಟರು ಅದೇ ಪ್ಲೇಸಲ್ಲಿ ಮತ್ತೆ ರಿವರ್ಸ್ ಹೋಗಬೇಕು. ಅದೇ ಪ್ಲೇಸಲ್ಲಿ ಮತ್ತೆ ರಿವರ್ಸ್ ಬಂದ್ಕೊಂಡು ನೀವು ಇಲ್ಲಿ ಸ್ವಲ್ಪ ಮುಂದೆ ಹೋಗಬೇಕು. ಇಲ್ಲಿ ಏನಕ್ಕೆ ಈ ರೀತಿ ಕಾಯಿ ಕಟ್ತಾರೆ, ಏನು ಮ್ಯಾಟ್ರು ಅನ್ನೋದು ನಾವು ತಿಳ್ಕೊಂಡ್ರೆ, ಫಸ್ಟು ಇಲ್ಲಿ ಯಾವುದೇ ಮುಕ್ಕಿರ್ಲಿ ಏನಾದರೂ ಇಲ್ಲಿ ನೀವು ಇಲ್ಲಿ ಬಂದು ಒಂದು ಕಿತ ಕಾಯಿ ಕಟ್ಟಿದ್ಮೇಲೆ ಆ ಕಾಯಿ ಅನ್ನೋದು ನೀವು 9 ವಾರ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಏನೋ ಗೊತ್ತಿಲ್ಲ, ಬಟ್ ಅಂದರೆ ಅದು ಆಗುತ್ತೋ ಆಗೋದೋ ಅನ್ನೋದು ಪಕ್ಕಿಟ್ಟರೆ ನನಗಂತೂ ದೇವ್ರ ಮೇಲೆ, ಆ ತಾಯಿ ಮೇಲೆ ತುಂಬ ನಂಬಿಕೆ ಇದೆ. ಏನೋ ಒಂದು ದೇವ್ರನ್ನೇ ಡೈರೆಕ್ಟಾಗಿ ಕೇಳ್ಕೊಂಡು ಇದು ಮಾಡ್ತೀನಿ. ಸೊ ನಾನು ಕಾಯಿ ಕೂಡ ಕಟ್ತಿದ್ದೀನಿ, ದೇವ್ರಿಗೆ ಒಂದು ಏನೋ ಒಂದು ಮಕ್ಕಳಿಗೆ ಮಾತು ಕೊಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ಕಟ್ತೀನಿ ನಾನಿದ್ದು ಜಾಸ್ತಿ ನಂಬಕ್ಕೆ ಹೋಗಲ್ಲ, ಬಟ್ ನಾನು ದೇವ್ರು ತುಂಬ ನಂಬ್ತೀನಿ. ಸೊ ಇಲ್ಲಿ ಗೊತ್ತಿದ್ದಲ್ಲ ಈ ಮರ ಇದು ಕಡೆ, ಸೊ ಫುಲ್ಲೆಲ್ಲ 9 ರೌಂಡು ಹೊಡಿತಾರೆ, 108 ರೌಂಡ್ ಹೊಡಿತಾರೆ. ಹೆಂಗೆ ಅಂದರೆ ಪ್ರಾಸೆಸ್ಸು ಫುಲ್ಲು ರಶ್ ಇದ್ದಾಗ ನಾನು ಅಬ್ಸರ್ವ್ ಮಾಡಿದ್ದೀನಿ. ಕಾಯಿ ತೊಗೊಂಡ್ಮೇಲೆ ಅಲ್ಲೊಂದು ಕೌಂಟ್ರ್ ಇರುತ್ತೆ, ಅಲ್ಲಿ ಕೌಂಟ್ರ್ ಹತ್ರ ಹೋದರೆ ಅಲ್ಲಿ ಯಾವುದೋ ಒಂದು ನೀವು ನಿಮ್ಮ ನೀವೇ ಸೆಲೆಕ್ಟ್ ಮಾಡ್ಕೊಬೇಕು, ಒಂದು ಚೀಟಿಗಳಿರುತ್ತೆ. ಆ ಚೀಟಿದಲ್ಲಿ ಯಾವುದೋ ಒಂದು ಮಂತ್ರ ಇರುತ್ತೆ, ಇಷ್ಟು ರೌಂಡ್ ನೀವು ಹಾಕ್ಬೇಕಂತಿರುತ್ತೆ, ಆಮೇಲೆ ನೀವು ತೊಗೊಂಡು ಹೋಗ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಸೊ ಇದು ನವಗ್ರಹಗಳು, ಆ ಆಲದ ಮರದ, I mean ಜೋಡಿ ಮರ ಸೆಂಟ್ರಲ್ಲಿರುವ ದೇವತೆಗಳ ವಿಗ್ರಹಗಳಿದು. ನಾವು ಮುಗಿಸ್ಕೊಂಡು ನಾವು ಔಟ್ಸೈಡ್ ಬಂದ್ಬಿಟ್ಟು ನಾವು 3 ರೌಂಡ್ ಮಾತ್ರ ಹೊಡೆದೆ. ನಾನು ಕಾಯಿ ತೊಗೊಂಡಿಲ್ಲ ಅಲ್ಲ ಇವತ್ತು, ಅದಕ್ಕೆ ಔಟ್ಸೈಡ್ ಬಂದು ನೋಡಿದೆ. ಸೊ ಔಟ್ಸೈಡ್ ಲುಕ್ ಒಂದು ವ್ಯೂ. ಆ್ಯಂಡ್ ಇದು ಕಡೆ ನೋಡ್ಬೋದು. ಸೊ ಇಲ್ಲಿಂದ ನಮಗೆ ಸೊ ಊಟದ ದಾರಿ ಅಂತಿದೆ. ಅಂದರೆ ನಿಮ್ಗೆ ತುಂಬ ಜನಕ್ಕೆ ಇಲ್ಲಿ ಪ್ರಸಾದ ಕೊಡ್ತಾ ಇರೋದು ಗೊತ್ತೋ ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಅಮ್ಮ ಜೊತೆ ಬಂದು ನಾನು ನೋಡಿದೆ. ಆ್ಯಂಡ್ ಇಲ್ಲೆಲ್ಲ ಶಾಪಿಂಗ್ ನೀವು ಹೋಗುವಾಗ ಇವತ್ತು ಸೋಮವಾರದಿಂದ ಎಲ್ಲ ಕ್ಲೋಸ್ ಇದೆ, ಬಟ್ ನೋಡ್ಬೋದು. ಸೊ ಈ ಪ್ಲೇಸೇ ಅದು ಪ್ರಸಾದ ತೊಗೊಳೋದಕ್ಕೆ. ಸೊ ಇಲ್ಲಿ ಆಚೆ ಕಡೆನೇ ನಿಮಗೆ ಎಂಟ್ರಿ ಹತ್ರ ನಿಮಗೆ ಇಲ್ಲಿ ಪ್ಲೇಟೆಲ್ಲ ಇರುತ್ತೆ, ಸೊ ನೀವೇ ತೊಗೊಬೋದು. ನಿಜ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿದೆ ದೇವಸ್ಥಾನ. ನಿಜಾಗ್ಲೂ ಇಲ್ಲಿ ಜನ್ರೇಟ್ ಆಗೋ ದುಡ್ಡಿಗಂತೂ ಅವ್ರ ದೇವಸ್ಥಾನನ ಬೇರೆ ಲೆವೆಲಲ್ಲಿ ಅದೇ ಡೆವಲಪ್ ಮಾಡ್ಬೋದು. ಸೊ ಪ್ರಸಾದ ಕೂಡ ಅಷ್ಟೇ, ಸೊ ಬಿಸಿಯಾಗೇ ಇತ್ತು ಅನ್ನ ಕೂಡ. ನಾವು ಬಂದಿದ್ದು ಬೆಳಿಗ್ಗೆ 11-12 ಗಂಟೆ ಆದರೂ ಕೂಡ ಊಟ ಹತ್ರ ಬಿಸಿಯಾಗೇ ಇತ್ತು ತುಂಬ. ನನ್ನ ಸಾರು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನಾವೇ ತಿಂದ್ಬಿಟ್ಟು ಹೋದ್ವಿ. ಇನ್ನು ನಮ್ಮ ಫ್ರೆಂಡ್ ಅವನು, ನಾನು ಒಂದು ಫೋನಲ್ಲಿ ಬಿಡಿದಾಗ ಅವನು ಒಂದು ಸೈಡಿಂದ ವೀಡಿಯೋ ಮಾಡ್ತಾಯಿದ್ದಾನೆ. ಅವನು ನೀನೇನೋ ಬ್ಲಾಗ್ ಮಾಡ್ತೀಯ ಅಂದರೆ ಇಲ್ಲ ನೀನೇ ಕಲಿಸ್ತೀನಿ ಅಂತಾನೆ. ಸೊ ಇದೇ ಕಾಟೇರಮ್ಮ ಟೆಂಪಲ್ ಬ್ಲಾಗ್. ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಅದೇ ರೀತಿ ನಾನು ಈ ವಿಡಿಯೋದಲ್ಲಿ ಏನೇನು ಚೇಂಜಸ್ ಮಾಡ್ಕೊಬೇಕಂತ ಕೂಡ ಹೇಳಿ. ಆ್ಯಂಡ್ ಅದೇ ರೀತಿ ವಿಡಿಯೋ ಹೇಗೆ ಅನ್ನಿಸ್ತು, ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅದೇ ರೀತಿ ಯಾರಾದರೂ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲೋ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಇದ್ರ ಬಗ್ಗೆ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.